Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ topic as usual candle reading. ನಿಮ್ಮ ಪರ್ಸನ್ ಕರೆಂಟ್ ಎನರ್ಜೀಸ್ ಏನಿದೆ, ಹಾಗೆಯೇ ಪ್ರೀತಿಯಲ್ಲಿ ಅವರು ಮುಂದಿನ ದಿನಗಳಲ್ಲಿ ಯಾವ ಆ್ಯಕ್ಷನ್ ತಗೋತಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನೋಡ್ತೀರೋ ಆವಾಗ ರೆಸೊನೇಟ್ ಆಗತ್ತೆ. ನಿಮ್ಮ ಪರ್ಸನ್ ಈಗಿನ ಪರಿಸ್ಥಿತಿಯಲ್ಲಿ, ಎಸ್ ನೋಡಿ ಇಲ್ಲಿ ಅರ್ಧ ಚಂದ್ರಾಕಾರ. ಓಕೆ, ಅಂದರೆ ನಾನು I am not full ಅಂತ ಅನಿಸ್ತಾ ಇರೋವಂಥದ್ದು ಅವರಿಗೆ. ನಾನು ಫುಲ್ ಅಲ್ಲ ಅಂದರೆ ನನ್ನಲ್ಲಿ ಏನೋ ಒಂದು ಮಿಸ್ಸಿಂಗ್ ಇದೆ. ಆ ಮಿಸ್ಸಿಂಗ್ ಎಸ್ ಡೆಫಿನೆಟ್ಲಿ ನೀವು. ಅಂದರೆ ಅವ್ರ ಜೀವನದಲ್ಲಿ ಏನೋ ಒಂದು ಮಿಸ್ ಆಗ್ತಾ ಇದೆ ಅಥವಾ ಅವ್ರು ಯಾರನ್ನೋ ಮಿಸ್ ಮಾಡ್ಕೋತಾ ಇದ್ದಾರೆ ಅಂತಂದರೆ ಅದು ನೀವೇನೆ. ಎಸ್, ಅವ್ರಿಗೆ ಡೇ ಆ್ಯಂಡ್ ನೈಟಲ್ಲಿ ಕನಸು ಬರ್ತಾ ಇದೆಯಾ? ಎಸ್, ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ವೆರಿ ಟ್ರೂ ಡೀಪ್ ಅನಲೈಸಿಸ್ ಅನ್ಬೋದು. ಅಥವಾ ಯೋಚನೆಯಲ್ಲಿ ಏನಾಗಿದೆ ಅಂದರೆ, ಯಾಕೆ ಈ ವ್ಯಕ್ತಿ ನನ್ನಿಂದ ದೂರ ಆಗ್ತಿದ್ದಾರೆ, ಅಥವಾ ಯಾಕೆ ಈ ವ್ಯಕ್ತಿ ನನ್ನ ಹತ್ರ ಹಠ ಮಾಡ್ತಿದ್ದಾರೆ, ಸರಿಯಾಗಿ ಮಾತಾಡ್ತಾ ಇಲ್ಲ, ಅಥವಾ ಈ ಪ್ರೀತಿಯಲ್ಲಿ ಪದೇ ಪದೇ ಈ ಪ್ಯಾಟರ್ನ್ ಯಾಕೆ ರಿಪೀಟ್ ಆಗ್ತಿದೆ ಅನ್ನೋದನ್ನ ಯೋಚನೆ ಮಾಡಿದೆ. ನೋಡಿ ಇಲ್ಲಿ 1 2 3 3 times 4 times repeat ಆಗಿರುವಂಥದ್ದು. ಮೇ ಬಿ ನೋ ಕಾಂಟ್ಯಾಕ್ಟ್ ಅಥವಾ ಮಾತಾಡದೇ ಇರುವಂಥದ್ದು. ತುಂಬ ಸತಿ ನಿಮ್ಮ ಪರ್ಸನ್ ಅಲೋನ್ ಇದ್ದಾಗ ಯೋಚನೆ ಮಾಡುವಾಗ ನಿಮ್ಮ ಫೋಟೋಸ್ನ ನೋಡುವಂಥದ್ದು, ಅಥವಾ ನೀವು ಅವರು ಕಳೆದಿರುವಂಥ ಸಮಯ, ಅಥವಾ ನೀವು ಅವ್ರಿಗೆ ಕೊಟ್ಟಿರುವಂಥ ಗಿಫ್ಟನ್ನು ನೋಡಿಕೊಂಡು ಅವರು ಯೋಚನೆ ಮಾಡುವಂಥದ್ದಿದೆ. ಇತ್ತೀಚಿನ ದಿನಗಳಲ್ಲಿ ಅವರು ತುಂಬ ರೆಸ್ಟ್ ತಗೋತಾ ಇದ್ದಾರೆ. ರೆಸ್ಟ್, ಓಕೆ, ನನಗೇನು ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ನನಗೆ ಯಾವುದ್ರಲ್ಲೂ ಇಂಟ್ರೆಸ್ಟ್ ಬರ್ತಾ ಇಲ್ಲ, ನನ್ನ ನನ್ನ ಪಾಡಿಗೆ ಬಿಟ್ಬಿಡಿ. ಅದು ನಿಮಗೊಬ್ಬರಿಗೆ ಅಲ್ಲ, ಅವ್ರ ಫ್ಯಾಮಿಲಿಯವ್ರಿಗೂ ಅವ್ರು ಅದೇ ರೀತಿ ಹೇಳ್ತಿದ್ದಾರೆ, ಫ್ರೆಂಡ್ಸಿಗೂ ಅದೇ ರೀತಿ ಹೇಳ್ತಿದ್ದಾರೆ. ಹಿ ಆರ್ she ಅವರು ಅಲೋನ್ ಆಗಿರೋದಕ್ಕೆ ಇಷ್ಟಪಡ್ತಿದ್ದಾರೆ. ನಿಮ್ಮ ಈ ಪ್ರೀತಿಯ ಬಗ್ಗೆ ಅವರಿಗೆ ಸಾಕಷ್ಟು ರಿಯಲೈಸೇಷನ್ ಆಗಿದೆ. ನಾನೇ ತಪ್ಪು ಮಾಡಿದೆ, ಅಥವಾ ನಾನು ಮಾಡಿದಂತಹ ರೀತಿ ಅವ್ರಿಗೆ ಇಷ್ಟ ಆಗಲಿಲ್ಲ, ಇದರಿಂದ ಅವ್ರಿಗೆ ಹರ್ಟ್ ಆಗಿದೆ, ನಾನೇ ಹೋಗಿ ಸಾರಿ ಕೇಳಬೇಕು, ನನ್ನಿಂದನೇ ತಪ್ಪಾಗಿದೆ, ಈ ಥರದ ಒಂದು ರಿಯಲೈಸೇಷನ್ ಏನೋ ಆಗಿದೆ ಆ ವ್ಯಕ್ತಿಗೆ. ಆದರೆ ಈಗೋ, ನಾನು ಯಾಕೆ ಕೇಳಬೇಕು, ಫಸ್ಟ್ ನಾನು ಸಾರಿ ಕೇಳಬಾರ್ದು, ಅವರೇ ಬರಲಿ, ಅವರೇ ಕೇಳಲಿ ಅನ್ನೋವಂಥದ್ದು. ಇನ್ನೊಂದು ಕಡೆ ಏನಾಗ್ತಿದೆ ಅಂದರೆ, ಈ ಪರಿಸ್ಥಿತಿ ಹೇಗಿದೆಯೋ ಹಾಗೆ ಇದ್ಬಿಡ್ಲಿ, ನಾನು ಇದ್ರ ಬಗ್ಗೆ ಮಾತಾಡೋಕ್ಕೋದ್ರೆ ಮತ್ತೆ ಅವರು ನನ್ನ ಬಗ್ಗೆನೇ ಕೆಟ್ಟದಾಗಿ ತಿಳ್ಕೊತಾರೆ ಅಥವಾ ನನ್ನನ್ನೇ ಅವಾಯ್ಡ್ ಮಾಡ್ತಾರೆ. ಸೊ ಅವ್ರಿಗೆ ಯಾವಾಗ ಸರಿ ಅನ್ಸುತ್ತೋ ಅವಾಗ ಅವ್ರು ಮಾತಾಡಲಿ ಅನ್ನುವಂಥದ್ದನ್ನು ಸಹ ಈ ವ್ಯಕ್ತಿ ಯೋಚನೆ ಮಾಡ್ತಾ ಇರುವಂಥದ್ದಿದೆ. ಮೀನರಾಶಿ, ಸಿಂಹರಾಶಿ, ಕನ್ಯಾ ರಾಶಿ, ಮಕರ ರಾಶಿ, ಸಿಂಹ ರಾಶಿ, ಕರ್ಕಾಟಕ ರಾಶಿ, ಧನಸ್ಸು ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಎಗೇನ್ ಮೇಷರಾಶಿನೂ ಇದೆ. ಈ ಒಂದು ವ್ಯಕ್ತಿ ತುಂಬ ಏನಂತಾರೆ ವರ್ಕೋಹಾಲಿಕ್ ಆಗ್ಬಿಟ್ಟಿರೋದ್ರ ಜೊತೆಗೆ ಆ ಕಾರಣ ಬಂದ್ಬಿಟ್ಟು ನಾನು ವರ್ಕಲ್ಲಿದ್ದೀನಿ, ನಾನು ಬ್ಯುಸಿ ಇದ್ದೀನಿ ಅನ್ನುವಂಥದ್ದನ್ನು ಹೇಳ್ತಿದ್ದಾರೆ. ಬಟ್ ಆ ವರ್ಕಲ್ಲೂ ಸಹ ಅವರು ಸರಿಯಾಗಿ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಿಲ್ಲ. ಆ ಪ್ರೀತಿಯಲ್ಲಿ ಕನ್ಫ್ಯೂಷನ್ ಇದೆಯಾ? ಡೆಫಿನೆಟ್ಲಿ ಇದೆ. ಮುಂದಿನ ದಿನಗಳಲ್ಲಿ ನಾವು ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು ಅಂತ ಹೇಳ್ತಿದ್ದಂಥ ವ್ಯಕ್ತಿ ಇವಾಗ ನನಗೇನು ಗೊತ್ತಾಗ್ತಾ ಇಲ್ಲ, ಏನು ಮಾಡಬೇಕು ಅಂತಾನೆ ನನಗೆ ತೋಚ್ತಾ ಇಲ್ಲ ಅನ್ನೋ ಹಂಗೆ ಈ ವ್ಯಕ್ತಿ ಮಾತಾಡ್ತಾ ಇರುವಂಥದ್ದು. ಈ ವ್ಯಕ್ತಿ ನಿಮ್ಮ ಬಗ್ಗೆ ಗೌರವ ಇದೆ, ಪ್ರೀತಿ ಇದೆ, ರೆಸ್ಪೆಕ್ಟ್ ಇದೆ, ನಿಮಗೆ ನೋಯಿಸಬಾರ್ದು ಅನ್ನೋದಿದೆ, ನಿಮ್ಮ ಬಗ್ಗೆ ಗೌರವನೂ ಇದೆ. ಜೊತೆಗೆ ಅವ್ರು ಏನಂತಾರೆ ಅಂದರೆ, ನೀನು ಹೇಗಿದೆಯೋ ಗೊತ್ತಿಲ್ಲ, ಬಟ್ ನನ್ನ ಜೀವನಕ್ಕೆ ಬಂದ ಮೇಲೆ ನನ್ನ ಜೀವನ ಕಂಪ್ಲೀಟ್ಲಿ ಬದಲಾಗಿದೆ, thank you ಅಂತ ಹೇಳ್ತಿದ್ದಾರೆ. ಈ ವ್ಯಕ್ತಿ ಎಷ್ಟೋ ವಿಷಯಗಳನ್ನು ನೀವು ಬಂದ ಮೇಲೆ ಬದಲಾಯಿಸ್ಕೊಂಡಿದ್ದಾರೆ. ಮೇ ಬಿ ಬ್ರ್ಯಾಂಡೆಡ್ ಬಟ್ಟೆ ಹಾಕ್ಕೊಳ್ಳೋದಾಗಿರಬಹುದು, ಮೇ ಬಿ ಒಳ್ಳೆ ಒಳ್ಳೆ ವಾಚಸ್ನ ಹಾಕ್ಕೊಳ್ಳೋದಾಗಿರಬಹುದು, ಮೇ ಬಿ ಒಳ್ಳೆ ಪರ್ಫ್ಯೂಮ್ನ ಯೂಸ್ ಮಾಡುವಂಥದ್ದಾಗಿರಬಹುದು, ಮೇ ಬಿ you suggested ಅಥವಾ ನೀವು ಅವ್ರಿಗೆ ಗಿಫ್ಟ್ ಕೊಟ್ಟಿರಬೇಕು. ಹಾಗಾಗಿ ಆ ವ್ಯಕ್ತಿ ಅದ್ರ ಬಗ್ಗೆನೂ ನಿಮ್ಮನ್ನು ನೆನಪಿಸ್ಕೋತಾ ಇದ್ದಾರೆ. ನೀನು ನನ್ನ ತುಂಬ ಬದಲಾಯಿಸಿದ್ಯಾ, ಹಾಗೇನೆ ವ್ಯಕ್ತಿತ್ವದಲ್ಲೂ ಬದಲಾವಣೆಗಳನ್ನು ನಾನು ನಿನ್ನಿಂದ ಕಂಡುಕೊಂಡೆ. ಮೇ ಬಿ ಅವರು ತುಂಬ ಸಿಟ್ಟಾಗಿ ಮಾತಾಡ್ತಿದ್ರು ಅನ್ಸತ್ತೆ, ಇವಾಗ ಸಿಟ್ಟು ಕಮ್ಮಿ ಮಾಡ್ಕೊಂಡಿದ್ದಾರೆ ಅನ್ಸತ್ತೆ. ಎಲ್ಲರ ಜೊತೆ ತುಂಬ ಕ್ಲೋಸ್ ಆಗಿ ಅವರು ಏನಂತಾರೆ ನಂಬಿಡ್ತಿದ್ರು ಎಲ್ಲರನ್ನೂ ಅನ್ಸತ್ತೆ. ಬಟ್ ಇತ್ತೀಚೆಗೆ ಅವರು ತುಂಬ ಅನಲೈಸ್ ಮಾಡ್ತಿದ್ದಾರೆ. ಆ ರೀತಿಯಾಗಿ ಅವರು ಇರುವಂಥದ್ದು ಈಗಿನ ದಿನಗಳಲ್ಲಿ. ಅವರಿಗೆ ಈ ಫ್ರೆಂಡ್ಶಿಪ್ ಅಥವಾ ಈ ಒಂದು ಪ್ರೀತಿ ಹೇಗೆ ಶುರುವಾಯಿತು, ಯಾಕೆ ಶುರುವಾಯಿತು? No reason, without any reason, without any judgement ನಾನು ನಿನ್ನನ್ನು ಪ್ರೀತಿಸೋಕ್ಕೆ ಸ್ಟಾರ್ಟ್ ಮಾಡಿದೆ. ನಿನ್ನ ಪ್ರೀತಿಯಲ್ಲಿ ಇರುವಾಗೆಲ್ಲ ನನಗನ್ಸಿದ್ದು ಇದು ನನ್ನ ಫಸ್ಟ್ ಟೈಮ್ ಅಥವಾ ನನ್ನ ಇದೊಂದು ಪವಿತ್ರವಾದ ಸಂಬಂಧ, ಇದನ್ನು ನಾನು ಕೊನೆವರೆಗೂ ಉಳಿಸ್ಕೋಬೇಕು, this is my first love ಅನ್ನೋಂಥ ಫೀಲಿಂಗ್ ನನಗೆ ಬರ್ಸಿದ್ದು ನೀನು.
ಎಷ್ಟೊಂದು ಸತಿ ನಾನು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಾಗ ಅಥವಾ ನಾನು ಲೋ ಫೀಲ್ ಆದಾಗ ನೀನು ನನಗೆ ಧೈರ್ಯ ತುಂಬಿದ್ದಿದೆ, ನೀನು ನನಗೆ ಹೇಳಿದ್ದಿದೆ, ಇದ್ಯಾವುದನ್ನು ನಾನು ಮರ್ತಿಲ್ಲ. ಆದರೆ ಕೆಲವೊಂದು ಸಂದರ್ಭದಲ್ಲಿ ನನ್ನ ಸಿಟ್ಟು ನಿನಗೆ ಗೊತ್ತು, ನಾನು ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ, ಹಾಗಾಗಿ ನಾನು ಈ ಥರ ಬಿಹೇವ್ ಮಾಡ್ತೀನಿ ಅಂತ ನಿಮ್ಮ ಪರ್ಸನ್ ಈ ರೀತಿಯಾಗಿ ನಿಮ್ಮ ಹತ್ರ ರ್ಯಾಶ್ ಆಗಿ ಹೇಳ್ತಿರ್ಬೋದು ಅಥವಾ ಪದೇ ಪದೇ ಹೇಳ್ತಿರ್ಬೋದು. This is the energy I am getting. ತುಂಬ ಸತಿ ಅವ್ರು ಅನ್ಕೊಳ್ಳೋದು, ನಾನು ಈ ಪ್ರೀತಿಯಲ್ಲಿ ಸಾಕಷ್ಟು ಪ್ರಯತ್ನ ಮಾಡಿದ್ದೀನಿ ಎಲ್ಲದನ್ನು ಸರಿ ಮಾಡಬೇಕು ಅಂತ, ಬಟ್ ಯಾಕೋ ಇದು ಯಾವುದು ಸರಿ ಹೋಗ್ತಾ ಇಲ್ಲ, ಮೇ ಬಿ ಇದು ಟೈಮ್ ತಗೋತಾ ಇದೆ, ಹಾಗಾಗಿ ನಾನು ಸಹ ಪೇಷನ್ಸ್ ಆಗಿ ವೆಯ್ಟ್ ಮಾಡ್ತಿದ್ದೀನಿ ಪ್ರೀತಿಯಲ್ಲಿ ಅಂತ ಹೇಳ್ತಿದ್ದಾರೆ. ಈ ಒಂದು ವ್ಯಕ್ತಿ ಕನ್ಸ್ ಕಾಣ್ತಿರುವಂಥದ್ದು ಮೇ ಬಿ ಇಲ್ಲಿ ಪ್ರೆಗ್ನೆನ್ಸಿ ಆಗಿರ್ಬೋದು, ಮಗು ಬಗ್ಗೆ ಆಗಿರ್ಬೋದು, ಮೇ ಬಿ ಅವ್ರಿಗೆ ಅಂದರೆ ಇಲ್ಲಿ ಮೇಲ್ ಫಿಮೇಲ್ ಯಾರಾದರೂ ನೋಡ್ತಿರ್ತೀರಾ ಗೊತ್ತಿಲ್ಲ, ಅವ್ರಿಗೆ ಇಲ್ಲಿ ನಿಮ್ಮಿಂದ ಮಗು ಬಯಸ್ತಾ ಇರುವಂಥದ್ದು, ಅಂದರೆ ಅವರು ನಿಮ್ಮಿಂದ ಅಥವಾ ನೀವು ಅವರಿಂದ ಮಗು ಬಯಸ್ತಾ ಇರುವಂಥದ್ದು, ಅಥವಾ ಅವ್ರ ಮಗುನ ಅವರು ಮಿಸ್ ಮಾಡ್ಕೊತಾ ಇರುವಂಥದ್ದು, ಈ ರೀತಿನೂ ಇದೆ. ಅಥವಾ ನೀವು ಅವ್ರಿಗೆ ತುಂಬ ಮಗು ಥರ ಕೇರ್ ಮಾಡಿದ್ರಿ ಅನ್ಸತ್ತೆ, ಆ ಒಂದು ಕೇರಿಂಗ್ನ ಅವರು ನೆನಪಿಸ್ಕೋತಾ ಇದ್ದಾರೆ, ಅಥವಾ ಅವರು ನಿಮ್ಮನ್ನು ಆ ಥರ ಪ್ಯಾಂಪರ್ ಮಾಡ್ತಾರೆ ಅನ್ಸತ್ತೆ, ತುಂಬ ಕೇರಿಂಗ್ ಆಗಿ. ಇಲ್ಲಿ ನನಗೆ soft toys, fur toys, soft ಈ ಪಿಲ್ಲೋ, ಹಾರ್ಟ್ ಶೇಪ್ ಪಿಲ್ಲೋ ಇರುವಂಥದ್ದು, ಅಥವಾ teddy bear, pink colour teddy bear, ಅಥವಾ ಸಾಫ್ಟ್ ಆಗಿರುವಂತಹ ಕೀಬಂಚ್, ಆ ಥರದ್ದೇನೋ ಒಂದು ಇಲ್ಲಿ ನನಗೆ ಚಾನಲ್ ಆಗ್ತಿದೆ. ಮೇ ಬಿ ಅವ್ರು ನಿಮಗೆ ಗಿಫ್ಟ್ ಕೊಟ್ಟಿರಬಹುದು, ನೀವು ಅವ್ರಿಗೆ ಗಿಫ್ಟ್ ಕೊಟ್ಟಿರಬಹುದು. ಆ್ಯಂಡ್ ಅವ್ರು ಹೇಳುವಂಥದ್ದು ಯಾವಾಗೂ ಅಷ್ಟೇ, take care of your health. ಕೆಲವೊಂದು ಸತಿ ನೀವು ಜಗಳ ಆಡ್ದಾಗಲೇ ಆಗಿರಬಹುದು ಅಥವಾ ಬೇಜಾರಾದಾಗಲೇ ಆಗಿರ್ಬೋದು, ಊಟ ಬಿಡೋದು, ನಿದ್ದೆ ಕೆಡಿಸ್ಕೊಳ್ಳೋ ಅಂಥದ್ದು ಜಾಸ್ತಿ, ಅದು ಅವರಿಗೂ ಗೊತ್ತು. ಅವ್ರು ಅನ್ಕೊಳ್ಳೋ ಅಂಥದ್ದು, ಈ ಥರ ಮಾಡಿ ನೀನು ಹೆಲ್ತ್ ಅಪ್ಸೆಟ್ ಮಾಡ್ಕೋತೀಯ, ಆಮೇಲೆ ಇದು ನಿಮಗೆ ಮುಂದೆ ದೊಡ್ಡ ಪ್ರಾಬ್ಲಮ್ ಆಗುತ್ತೆ, please take care of your health ಅಂತ ಹೇಳ್ತಿದ್ದಾರೆ. ಎಸ್, ನಿಮ್ಮ ಪರ್ಸನ್ಗೆ ಅವರ ಒಂದು ಹಳೆ ಫ್ರೆಂಡ್ ಅಥವಾ ಮೇ ಬಿ ಕ್ಲಾಸ್ಮೇಟ್ ಪರಿಚಯ ಮತ್ತೆ ಇವಾಗ ಅಂದರೆ ಮತ್ತೆ ರೀಕನೆಕ್ಟ್ ಆಗಿರುವಂಥ ರೀತಿಯಲ್ಲಿ ಅವರಿಬ್ಬರ ಸಂಬಂಧ ಅಥವಾ ಗೆಳೆತನ ಮುಂದುವರಿತಿದೆ. ಅದು ನಿಮ್ಗೆಲ್ಲೋ ಒಂಥರ ಇರಿಟೇಟ್ ಆಗ್ತಿದೆ, ಅದು ಮೇಲ್ ಫಿಮೇಲ್ ಇರಬಹುದು. ಹಾಗಾಗಿ ಈ ವ್ಯಕ್ತಿ ಈಗ ಯಾಕೆ ಬಂದರು, ಈ ಸಮಯದಲ್ಲಿ ಏನಕ್ಕೆ ಇವರು ಇಷ್ಟು ಕ್ಲೋಸ್ ಆಗ್ತಿದ್ದಾರೆ ಅನ್ನುವಂಥ ಡೌಟು ನಿಮಗಿದೆ. ಮೇ ಬಿ ಅದು ಅವ್ರ ರಿಲೇಷನಲ್ಲೇ ಇರ್ಬೋದು. That person also married. ಆ ಒಂದು ವ್ಯಕ್ತಿ ಯಾಕೆ ಇವ್ರ ಲೈಫಲ್ಲಿ ಬರ್ತಿದ್ದಾರೆ, ಬರಬಾರ್ದು ಅನ್ನೋದು ನಿಮ್ಮ ಒಂದು ಯೋಚನೆ ಆಗಿದೆ. ಇಲ್ಲಿ ನನಗೆ ಬುಧವಾರ, ಶುಕ್ರವಾರ, ಭಾನುವಾರ ಚಾನಲ್ ಆಗ್ತಿರುವಂಥದ್ದು. ಮೇ ಬಿ ಆ ದಿನಗಳಲ್ಲಿ ನೀವು ಮೀಟ್ ಆಗಬೇಕು ಅಂದ್ಕೊಂಡಿರಬಹುದು, ಅಥವಾ ಆ ದಿನಗಳಲ್ಲೇ ನೀವು ಮೆಸೇಜ್ ಕಾಲ್ ಮಾಡ್ತಿರಬಹುದು. ಈ ರೀತಿಯಾಗಿದೆ.
ಸೊ ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂತಹ ರಿಯಲ್ ಟ್ರೂ deep felling's ಬಗ್ಗೆ ಮೆಸೇಜ್ ಆಗಿತ್ತು. I hope ಈ ಒಂದು ರೀಡಿಂಗ್ ನಿಮಗೆ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಕೊಟ್ಟಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.